ಈ ಶಿವಪೂಜೆಲಿ ಕರಡಿ ಬಿಟ್ಟಂಗೆ ಅಂದರೆ ಕಬಾಬ್ ಮೇ ಹಡ್ಡಿ ಅಂತೇನು ಮತ್ತೊಂದು ಪಾಪ್ಯುಲರ್ ಟರ್ಮ್ ಇದೆ, ಆ ಥರ ಬೇಡದೇ ಇರೋ ಜಾಗದಲ್ಲಿ ಅನ್ಇನ್ವೈಟೆಡ್ ಗೆಸ್ಟ್ ಥರ ಬಂದರು ಅನ್ನೋ ಥರ ನಾವು ಅರ್ಥ ಮಾಡ್ಕೊಳ್ತೀವಿ.
ಅಲ್ವಾ?
ಮತ್ತೆ ನೀವು ಹೇಳ್ತೀರಾ ಶಿವಪೂಜೆಗೂ ಕರಡಿಗೂ ಸಂಬಂಧನೇ ಇಲ್ಲ, ಇದು ಹೇಗೆ ಹುಟ್ಕೊಳ್ತು?
ಇದು ಯಾಕೆ ಬಂತು ಅಂತಂದರೆ, ಹೇಗೆ ಭಗವದ್ಗೀತೆ ಒಂದು ಶ್ಲೋಕನ ಮಾತ್ರ ಎತ್ತಿ ನಾವು ಅಪ್ರಸ್ತುತವಾಗಿ ಎಲ್ಲೆಲ್ಲಿ ಹೇಳ್ತೀವೋ ಅದೇ ರೀತಿ ಅಪ್ರಸ್ತುತವಾದ ಗಾದೆ.
ಹ್ಮ್ ಹ್ಮ್ ಓಕೆ.
ನಮ್ಮಲ್ಲೊಂದು ಗಾದೆ ಇದೆ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ.
ಹೌದೌದು.
ಈಗ ಬಳಕೆಯಲ್ಲಿರೋ ಈ ಗಾದೆ ಅದರ ಸಂಗತಿ ಅಪ್ರಸ್ತುತ, ಆಯಿತಾ?
ಹಾಂ. ಓಕೆ. ಹಾಂ.
ಎಲ್ಲೇ ನೋಡಿ ಏನೇ ಮಾಡಿ ಏನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಯಾರೋ ಅದಕ್ಕೆ ಅಡಚಣೆ ಮಾಡ್ತಾರೆ, ಏನೋ ಅಡ್ಡಿ ಆಗತ್ತೆ ಅಂದರೆ ಅಯ್ಯೋ ಶಿವಪೂಜೆಲಿ ಕರಡಿ ಬಿಟ್ಟಾಗ ಬಂದ ಅಂತ ಯಾರೂ ಯೋಚನೆ ಮಾಡೋಕ್ಕೆ ಹೋಗಿಲ್ಲ.
ಹ್ಮ್ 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 ಹ್ಮ್
ಶಿವಪೂಜೆಗೂ ಕರಡಿಗೂ ಇದ್ದಿದ್ದ ಸಂಬಂಧ ಏನು, ಅದಕ್ಕೇನಾದ್ರು ಕಥೆ ಇದೆಯಾ, ಯಾಕೆ ಬಂತು ಈ ಗಾದೆ, ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದು ಏನಂತಂದರೆ ಆ ಗಾದೆಯ ಪ್ರಯೋಗನೇ ತಪ್ಪು.
ಹ್ಮ್
ಆದರೆ ಆ್ಯಕ್ಚುಯಲ್ ಆಗಿ ಸಾಹಿತ್ಯಿಕ ಪ್ರಯೋಗ ಏನು ಗೊತ್ತಾ, ಶಿವಪೂಜೆಯಲ್ಲಿ ಕರಡಿಗೆ ಬಿಟ್ಟ ಹಾಗೆ.
ಓ, ಕರಡಿಗೆ.
ಅರ್ಥ ಆಯ್ತಾ?
ಓಕೆ.
ಹ್ಞೂ.
ಹ್ಮ್ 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 ಹ್ಮ್
ಸೊ ಈ ಕರಡಿಗೆ ಅಂತಂದ್ರೆ ಏನು? ಕರಡಿಗೆ ಅನ್ನೋದು ಶುದ್ಧ ನಾಮಪದ, it is a proper noun.
ಹ್ಮ್ ಹ್ಮ್ ಹ್ಮ್
ಅದು ಕರಡಿ ಅನ್ನೋ ಪ್ರಾಣಿಯ ಚತುರ್ಥಿ ವಿಭಕ್ತಿ ಪ್ರಯೋಗ ಅಲ್ಲ. ಕರಡಿಗೆ ಅಂದರೆ ಏನು ಗೊತ್ತಾ?
ಹ್ಮ್
ಈ ನಮ್ಮಲ್ಲೆಲ್ಲ ಈ ವೀರಶೈವರು ಅವರೆಲ್ಲ, ಲಿಂಗಾಯತರು ವೀರಶೈವರೆಲ್ಲ ಇಷ್ಟಲಿಂಗ ಪೂಜೆ ಮಾಡ್ತಾರೆ ಪ್ರತಿದಿನ.
ಹ್ಮ್ ಹ್ಮ್ ಹ್ಮ್
ಒಂದು ಸಣ್ಣ ಲಿಂಗ ಇಟ್ಕೊಂಡಿರ್ತಾರೆ ಅವರಿಗೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಆ ಲಿಂಗನ ಇಡಕ್ಕೆ ಒಂದು ಡಬ್ಬಿ ಇರುತ್ತೆ.
ಹ್ಮ್
ಆ ಡಬ್ಬಿನ ಅವರು ಒಂದು ದಾರ ಹಾಕೊಂಡು ಕತ್ತಿಗೆ ಕಟ್ಕೊಂಡಿರ್ತಾರೆ.
ಹ್ಮ್
ಆ ಡಬ್ಬಿ ಹೆಸರು ಕರಡಿಗೆ.
ಓ.
ಸೊ ನೀವು ಶಿವಪೂಜೆ ಮಾಡ್ಬೇಕಾದ್ರೆ ಆ ಕರಡಿಗೇನೇ ಮರ್ತು ಹೋಯ್ತು ಅಂತಂದರೆ, ಆ ಕರಡಿಗೇನೆ ಬಿಟ್ಬಿಟ್ರೆ ಶಿವಪೂಜೆ ಹೇಗೆ ಮಾಡ್ತೀರಾ?
ಹ್ಮ್ ಓಕೆ.
ನಾವು ಯಾವ್ದಾದ್ರು ಒಂದು ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆ ಬೇಕಾಗಿರೋ ಅತ್ಯಂತ ಮುಖ್ಯವಾದ ವಸ್ತುನ ಮೊದಲು ಸರಿಪಡಿಸ್ಕೊಂಡು ಆಮೇಲೆ ಮಾಡ್ಬೇಕು. ಶಿವಪೂಜೆ ಮಾಡೋಕೆ ಮೊದಲನೇ ಕೆಲಸ ಏನು?
ಹ್ಮ್
ಕರಡಿಗೆ ಕೈಲಿರಬೇಕು, ಆವಾಗಲೇ ಶಿವಪೂಜೆ ಆಗೋದು. ಕರಡಿಗೇನೆ ಬಿಟ್ಟು ಹೋಯ್ತು ಅಂತಂದರೆ ಶಿವಪೂಜೆ ಎಲ್ಲಿಂದ ಆಗತ್ತೆ? ಅದು ಆ ಗಾದೆ ಅರ್ಥ. ಅದನ್ನು ಪೂರ್ತಿ ಅಪಭ್ರಂಶ ಮಾಡಿಕೊಂಡು ಕರಡಿ ಅನ್ನೋ ಒಂದು ಪ್ರಾಣಿನ ತಗೊಬಂದು ಸೇರಿಸಿ ಅದನ್ನು ಎಲ್ಲೋ ಇನ್ನೊಂದು ಸಂದರ್ಭದಲ್ಲಿ ಯೂಸ್ ಮಾಡಿಕೊಂಡು ಅದು ಪೂರ್ತಿ ಹೋಗ್ಬಿಟ್ಟಿದೆ ಅದು.
ಅಲ್ವಾ?